ಎಲ್ರಿಗೂ ನಮಸ್ಕಾರ. ನಾನಿವತ್ತೊಂದು ಆರೋಗ್ಯಕರವಾದಂತಹ ಮತ್ತು ತುಂಬ ರುಚಿಕರವಾಗಿರುವಂತಹ ಒಂದು ಗಟ್ಟಿ ಚಟ್ನಿಯೊಂದಿಗೆ ಬಂದಿದ್ದೇನೆ. ಅದನ್ನು ಹೇಗೆ ಮಾಡುವುದು ಅಂತ ಈಗ ನೋಡುವ ಬನ್ನಿ. ಮೊದಲಿಗೆ ದಪ್ಪ ತಳದ ಒಂದು ಬಾಣಲೆಗೆ ಒಂದು 2 ಚಮಚ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೋಬೇಕು. ನಾನು ಕೊಬ್ಬರಿ ಎಣ್ಣೆಯನ್ನು ತೆಗೆದುಕೊಂಡಿದ್ದೇನೆ. ಅಡುಗೆ ಎಣ್ಣೆ ಯಾವ್ದು ಬೇಕೋ ಅದನ್ನು ಹಾಕ್ಕೋಬಹುದು. ಪ್ರೋಟೀನ್ ಕಣಜ ಎಂದೇ ಹೇಳಬಹುದಾದಂತಹ ನುಗ್ಗಿ ಸೊಪ್ಪಿನಿಂದ ಮಾಡುವಂತಹ ಒಂದು ಚಟ್ನಿ ಇದು. ನೋಡಿ, ಈಗ ಎಣ್ಣೆ ಕಾದಿದೆ. ತುಂಬ ಹೊಗೆ ಬರುವಷ್ಟು ಕಾಯಬಾರ್ದು, ಸ್ವಲ್ಪ ಕಾಯಬೇಕು. ಅದಕ್ಕೆ ಒಂದು 2 ಚಮಚ 3 ಚಮಚ ಆಗುವಷ್ಟು ಕಡಲೆ ಬೀಜ, ಶೇಂಗಾ ಅಂತ ಏನು ಹೇಳ್ತೇವಲ್ಲ ನಾವು ಅದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಅದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ 1 ಚಮಚ ಆಗುವಷ್ಟು ಉದ್ದಿನ ಬೇಳೆಯನ್ನು ಸೇರಿಸ್ಕೋಬೇಕು ಇದಕ್ಕೆ. ಇದು ಪೂರ್ತಿ ಫ್ರೈ ಆಗಿರಬಾರ್ದು ಶೇಂಗಾ, ಒಂದು ಸ್ವಲ್ಪ ಫ್ರೈ ಆದ ತಕ್ಷಣ 1 ಚಮಚ ಆಗುವಷ್ಟು ಉದ್ದಿನ ಬೇಳೆಯನ್ನು ಸೇರಿಸ್ಕೊಂಡು ಮತ್ತೆ ಅದನ್ನು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಉದ್ದಿನಬೇಳೆ ಸ್ವಲ್ಪ ಬ್ರೌನ್ ಕಲರ್ ಆಗ್ತೇ ಬಂದ ಹಾಗೆಯೇ ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆಯನ್ನು ಸೇರಿಸ್ಕೋಬೇಕು ಇದಕ್ಕೆ. ಇದಕ್ಕೆ ಶೇಂಗಾ ಹಾಕ್ದೇ ಮೊದಲೊಂದು ಸಲ ನಾನು ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಹಾಕು ಮಾಡಿದ್ದೆ, ಅದು ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲೊಂದು 4-5 ಬ್ಯಾಡ್ಗಿ ಮೆಣಸಿನ್ಕಾಯನ್ನು ತೆಗೆದುಕೊಂಡಿದ್ದೇನೆ. ಜಾಸ್ತಿ ಖಾರ ಬೇಕು ಅಂದರೆ ಗುಂಟೂರು ಮೆಣಸನ್ನು ತೆಗೆದುಕೊಂಡು ಹಾಕಿ ಇರುತ್ತೆ ಈ ರೀತಿ ಫ್ರೈ ಮಾಡ್ಕೋಬೇಕು. ಆಮೇಲೆ ನುಗ್ಗೆ ಸೊಪ್ಪನ್ನು ಸೋಸಿ ನೀಟಾಗಿ ತೊಳೆದು ಇಟ್ಕೊಂಡಿರುವಂತಹದ್ದು ಒಂದು ಹಿಡಿ, ಅಂದರೆ ಒಂದು ಕಟ್ಟು, ಮಾರ್ಕೆಟಲ್ಲಿ ಸಿಗುವಂತಹ ಒಂದು ಕಟ್ಟು ನುಗ್ಗೆ ಸೊಪ್ಪನ್ನು ಚೆನ್ನಾಗಿ ಸೋಸಿ ತೊಳೆದು ಇಟ್ಕೊಂಡಿರುವಂಥದ್ದು, ಅದನ್ನು ಸಹ ಹಾಕಿ ಇದರೊಟ್ಟಿಗೆ ಫ್ರೈ ಮಾಡಬೇಕು. ಗುಂಟೂರು ಮೆಣಸು ಬೇಡ ಅಂತಂದರೆ ಗಾಂಧಾರಿ ಮೆಣಸು ಹಾಕ್ಕೋಬೋದು ಖಾರಕ್ಕೆ, ಅದು ತುಂಬ ರುಚಿಯಾಗಿರುತ್ತೆ ಗಾಂಧಾರಿ ಮೆಣಸು. ನನಗೆ ಇಷ್ಟು ಖಾರ ಸಾಕು. ಆಮೇಲೆ ತುರಿದಿಟ್ಕೊಂಡಿರುವಂತಹ ಕೊಬ್ಬರಿ ಒಂದು ಬೌಲನ್ನು ಹಾಕಿದ್ದೇನೆ ನಾನು. ಒಂದು ಬೌಲ್ ಆಗುವಷ್ಟು ಕೊಬ್ಬರಿಯನ್ನು ಸೇರಿಸ್ಕೊಂಡಿದ್ದೇನೆ. ಹಸಿ ಕೊಬ್ಬರಿ ಇದು. ಇದು ತುರಿದು ಒಂದು ಡಬ್ಬಕ್ಕೆ ಹಾಕಿ ಫ್ರೀಝರಲ್ಲಿ ಇಟ್ಕೊಂಡಿರೋದ್ರಿಂದ ಈ ರೀತಿ ಒಂದು ಸ್ವಲ್ಪ ಗಟ್ಟಿಯಾಗಿದೆ. ಅದನ್ನು ಹಾಕಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡಬೇಕು. ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಈ ರೀತಿ ಹಾಕಿ ಫ್ರೈ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಈ ನುಗ್ಗೆ ಸೊಪ್ಪಿನ ಇದಕ್ಕೆ. ನಾನಿವತ್ತು ಈರುಳ್ಳಿ ಬೆಳ್ಳುಳ್ಳಿ ಬೇಡ ಅಂತ ಇದನ್ನು ಶೇಂಗಾವನ್ನು ಹಾಕಿ ಗಟ್ಟಿ ಚಟ್ನಿ ಮಾಡಿರುವಂತಹದ್ದು. ನೋಡಿ, ಈ ರೀತಿ ಆ ತೆಂಗಿನಕಾಯಿ ಗಟ್ಟಿ ಗಟ್ಟಿಯಾಗಿರುವಂತಹದ್ದು, ತೆಂಗಿನ ತುರಿ ನೀಟಾಗಿ ಪುಡಿ ಆಗಬೇಕು, ಅದೊಂದು ಸ್ವಲ್ಪ ಫ್ರೈ ಆಗಬೇಕು. ಆಮೇಲೆ ರುಚಿಗೆ, ಬಣ್ಣಕ್ಕೆ, ಆರೋಗ್ಯಕ್ಕೆ ಒಂದು ಅರ್ಧ ಚಮಚ ಅರಿಶಿಣದ ಪುಡಿಯನ್ನು ಸೇರಿಸ್ಕೋಬೇಕು. ಅರಿಶಿಣವನ್ನು ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಬೇಕು, ಹಸಿ ವಾಸನೆ ಎಲ್ಲ ಹೋಗೋ ಥರ. ಅಷ್ಟೊತ್ತಿಗೆ ಈ ನುಗ್ಗೆ ಸೊಪ್ಪು ಚೆನ್ನಾಗಿ ಫ್ರೈ ಆಗಿರುತ್ತೆ, ಇದೆಲ್ಲ ಫ್ರೈ ಆಗುವಷ್ಟೊತ್ತಿಗೆ. ಆಮೇಲೆ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಇಲ್ಲೇ ಸೇರಿಸ್ಕೊಂಡು ಬಿಡಬೇಕು. ಆಮೇಲೆ 1 ಸ್ಪೂನ್ ಹುಣಸೆಹಣ್ಣು ಪಲ್ಪನ್ನು ಸೇರಿಸ್ಕೊಳ್ಳಿ. ಅದನ್ನು ಹೇಗೆ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದು ಅಂತ ಮೇಲ್ಗಡೆ ಲಿಂಕ್ ಇದೆ, ನೋಡ್ಕೊಳ್ಳಿ.
ಈ ಉಪ್ಪು ಹುಳಿ ಖಾರ ಮಾತ್ರ ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ಪೂರ್ತಿಯಾಗಿ ಆರಿದ ಮೇಲೆ, ಅಂದರೆ ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಎಲ್ಲವನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕು. ಸೇರಿಸ್ಕೊಳ್ಳದೆ ಹಾಗೆ ರುಬ್ಬಕ್ಕೆ ಬಂದರೆ ಓಕೆ, ಇದು ಫ್ರೈ ಮಾಡಿರೋದ್ರಿಂದ ರುಬ್ಬಕ್ಕೆ ಬರೋಲ್ಲ ಅಂತ ಸ್ವಲ್ಪ ನೀರನ್ನು ಹಾಕಿ ಈ ರೀತಿ ಗಟ್ಟಿಯಾಗಿ ತರಿ ತರಿಯಾಗಿ ರುಬ್ಕೋಬೇಕು. ನೋಡಿ, ಅದನ್ನು ನುಣ್ಣಗೆ ರುಬ್ಬಾರ್ದು, ಜಾಸ್ತಿ ನೀರನ್ನಂತೂ ಹಾಕಲೇಬಾರ್ದು. ನೋಡಿ ಎಷ್ಟು ಗಟ್ಟಿಯಾಗಿ ರುಬ್ಬಿದ್ದೇನೆ ಅಂತ ಇಲ್ಲಿ ನೀವು ಕನ್ಸಿಸ್ಟೆನ್ಸಿಯನ್ನು ನೋಡ್ಕೋಬೋದು. ಇದನ್ನು ಗಟ್ಟಿಯಾಗಿ ಮಾಡಿದ್ರೇ ರುಚಿ ಜಾಸ್ತಿ ಇದರದ್ದು. ಆಮೇಲೆ ಬಿಸಿ ಬಿಸಿ ಅನ್ನಕ್ಕೆ ಈ ಗಟ್ಟಿ ಚಟ್ನಿ ಮತ್ತು ಸ್ವಲ್ಪ ತುಪ್ಪವನ್ನು ಹಾಕಿ ಕಲಿಸ್ಕೊಂಡು ಊಟ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ಈ ಮಳೆಗಾಲಕ್ಕಂತೂ ಈ ಖಡಕ್ಕಾಗಿರುವಂತಹ ಗಟ್ಟಿ ಚಟ್ನಿ ತುಂಬ ರುಚಿಯಾಗುತ್ತೆ. ನೀವು ಈ ರೀತಿಯಾಗಿ ಮಾಡಿ ನೋಡಿ, ಈರುಳ್ಳಿ ಬೆಳ್ಳುಳ್ಳಿಯನ್ನು ಹಾಕಿ ಸಹ ಮಾಡಿ ನೋಡಿ, ಅದು ರುಚಿ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಧನ್ಯವಾದಗಳು. ಹೇಗಾಗಿದೆ ಅಂತ ತಿಳಿಸಿ.